ಇರಾನ್ನಲ್ಲಿ ಯಾರ ಆಡಳಿತ ಬಂದ್ರೆ ಭಾರತಕ್ಕೆ ಒಳ್ಳೆಯದು? ಖಮೇನಿ ಆಡಳಿತ ಭಾರತದ ಪರವಾಗಿದ್ಯಾ? ಇರಾನ್ನ ರೇಜಾ ಪೆಹಲ್ವಿ ಅಧಿಕಾರಕ್ಕೆ ಬಂದ್ರೆ ಭಾರತಕ್ಕೆ ಸಂಕಷ್ಟನ? ಇರಾನ್ನಲ್ಲಿ ರಾಜಮನೆತನದ ಆಡಳಿತ ಇದ್ದಾಗ ಭಾರತಕ್ಕೆ ಏನೆಲ್ಲ ಸಂಕಷ್ಟ ಎದುರಾಗಿತ್ತು? ನಮಸ್ಕಾರ. ಇರಾನ್ನಲ್ಲಿ ಅಲ್ಲಿನ ಪ್ರಜೆಗಳೇ ಖಮೇನಿ ಆಡಳಿತದ ವಿರುದ್ಧ ತಿರುಗಿ ಬಿದ್ದು ಬೀದಿಗಿಳಿದು ಪ್ರತಿಭಟನೆಯನ್ನ ಮಾಡಿದ್ದು ನಿಮಗೆಲ್ರಿಗೂ ಗೊತ್ತೇ ಇದೆ. ಈಗ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಇರಾನ್ಗೆ ಒಂದು ಅಂತಿಮ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಅದರ ಜೊತೆಗೇನೆ ವಿಶ್ವಸಂಸ್ಥೆಯ ವಿಶೇಷ ಭದ್ರತಾ ಮಂಡಳಿಯ ಒಂದು ಸಭೆಯೂ ನಡೀತು. ಈ ಸಭೆಯನ್ನ ಅಮೆರಿಕದ ಕರೆಯ ಮೇರೆಗೆ ನಡೆಸಲಾಗಿತ್ತು. ಈ ಸಭೆಯಲ್ಲಿ ಒಂದು ವಿಚಾರವನ್ನ ಚರ್ಚೆ ಮಾಡಿದ್ರು. ಅದೇನು ಅಂತ ಹೇಳಿದ್ರೆ, ಇರಾನ್ನಲ್ಲಿ ಪ್ರತಿಭಟನಾಕಾರರ ವಿರುದ್ಧ ದಾಳಿಯನ್ನ ನಡೆಸಲಾಗಿತ್ತು. ಈ ದಾಳಿ ಒಂದು ದೊಡ್ಡ ಅಪರಾಧ ಅಂತ ಹೇಳಿ ಆ ದಾಳಿಯನ್ನೇ ಖಂಡಿಸಲಾಯಿತು. ಈ ರೀತಿ ಪ್ರತಿಭಟನಾಕಾರರ ಮೇಲೆ ದಾಳಿಯನ್ನ ಮಾಡೋದನ್ನ ನಿಲ್ಲಿಸಲೇಬೇಕು ಅಂತ ವಿಶ್ವಸಂಸ್ಥೆಯಲ್ಲಿ ಹೇಳಲಾಯಿತು. ಅಷ್ಟೇ ಅಲ್ಲ, ಹೇಗಿದ್ರೂ ಟ್ರಂಪ್ ಒಂದು ಎಚ್ಚರಿಕೆಯನ್ನ ಕೊಟ್ಬಿಟ್ಟಿದ್ದಾರೆ ಇರಾನ್ಗೆ. ಹಾಗಾಗಿ ಅಮೆರಿಕ ಅಣ್ವಸ್ತ್ರ ಸಜ್ಜಿತ ಜಲಾಂತರ್ಗಾಮಿಯನ್ನ ಇರಾನ್ ಕಡೆಗೆ ಕಳಿಸಿದೆ. ಇದೀಗ ಇರಾನ್ನಲ್ಲಿ ಆಗಿರುವಂತಹ ಬೆಳವಣಿಗೆ, ಈ ಬೆಳವಣಿಗೆಯ ಹಿನ್ನೆಲೆಯಲ್ಲಿ ಗಮನಿಸಿದ್ರೆ ಒಂದು ವೇಳೆ ಈಗ ಅಮೆರಿಕ ಮತ್ತು ಇರಾನ್ಗೆ ಯುದ್ಧ ಆದ್ರೆ ಅದರಿಂದ ಭಾರತದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ? ಖಮೇನಿ ಆಡಳಿತನೇ ಭಾರತಕ್ಕೆ ಒಳ್ಳೆಯದು ಅಥವಾ ಟ್ರಂಪ್ನ ಕೈಗೊಂಬೆಯಾಗಿರುವಂತಹ ಇರಾನ್ನ ರಾಜ ಮನೆತನದ ರೇಜಾ ಪೆಹಲ್ವಿ ಅವರ ಆಡಳಿತ ಬಂದ್ರೆ ಭಾರತಕ್ಕೆ ಒಳ್ಳೆಯದು ಅನ್ನುವಂತಹ ಪ್ರಶ್ನೆಗಳು ಬರುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ಈ ವಿಚಾರದ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ hosadigantha digital ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇಂಥದ್ದೇ ಹೆಚ್ಚಿನ ಮಾಹಿತಿಗಾಗಿ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ. ಮೊದಲು ಇರಾನ್ನಲ್ಲಿ ರಾಜಪ್ರಭುತ್ವ ಇತ್ತು, ಅದಾದ್ಮೇಲೆ ಈ ಇಸ್ಲಾಮಿಕ್ ಪ್ರಭುತ್ವ ಬಂತು. ರಾಜಪ್ರಭುತ್ವ ಇದ್ದಂತಹ ಸಂದರ್ಭದಲ್ಲಿ ಇರಾನ್ನಲ್ಲಿ ಮೊಹಮ್ಮದ್ ರೇಜಾ ಶಾ ಪೆಹಲ್ವಿ ಅವರು ರಾಜ ಆಗಿದ್ರು. ಇರಾನ್ ಅನ್ನ ನೋಡ್ಕೊಳ್ತಾ ಇದ್ರು, ಸಂಪೂರ್ಣ ಆಡಳಿತ ಅವರ ಕೈಯಲ್ಲಿತ್ತು. ಆದ್ರೆ ಈ ರಾಜ ಅಮೆರಿಕದ ಪರವಾಗಿದ್ರು, ಪಾಕಿಸ್ತಾನದ ಜೊತೆಗಿದ್ರು. 1965 ಮತ್ತು 71ರ ನಡುವೆ ನಡೆದಂತಹ ಭಾರತ ಪಾಕಿಸ್ತಾನ ಯುದ್ಧದ ಸಮಯದಲ್ಲಿ ಈ ರಾಜರ ಆಡಳಿತ ಸಂಪೂರ್ಣವಾಗಿ ಪಾಕಿಸ್ತಾನದ ಪರವಾಗಿ ನಿಂತಿತ್ತು. ಇದೊಂದು ರೀತಿ ಭಾರತಕ್ಕೆ ತಲೆನೋವಾಗಿತ್ತು. ಅಮೆರಿಕದ ಒತ್ತಡಕ್ಕೆ ಮಣಿದು ಪಾಕಿಸ್ತಾನಕ್ಕೆ ಶಸ್ತ್ರಾಸ್ತ್ರಗಳನ್ನ ಪೂರೈಕೆ ಮಾಡ್ತಿದ್ರು, ಯುದ್ಧ ವಿಮಾನಗಳನ್ನ ಕಳಿಸಿಕೊಡ್ತಾ ಇತ್ತು ಈ ಇರಾನ್. ಯಾವಾಗ? ರಾಜರ ಆಡಳಿತ ಇದ್ದಾಗ. ಅಷ್ಟೇ ಅಲ್ಲ, ಭಾರತಕ್ಕೆ ತೈಲವನ್ನ ಕೊಡೋದನ್ನ ನಿಲ್ಲಿಸಿ ಪಾಕಿಸ್ತಾನಕ್ಕೆ ಸಂಪೂರ್ಣವಾಗಿ ಅಗ್ಗದ ದರದಲ್ಲಿ ತೈಲವನ್ನ ಸರಬರಾಜು ಮಾಡ್ತಾ ಇತ್ತು. ಇದರ ಅರ್ಥ ಏನು? ಪೆಹಲ್ವಿ ಆಡಳಿತ ಇದ್ದಾಗ ಇರಾನ್ ಭಾರತಕ್ಕೆ ಒಂದು ರೀತಿ ತಲೆನೋವಾಗಿತ್ತು, ಪಾಕಿಸ್ತಾನದ ಪರವಾಗಿ ನಿಂತಿತ್ತು. ಈ ರಾಜನ ಆಡಳಿತ ಇದ್ದಂತಹ ಸಮಯದಲ್ಲಿ ಅಂದ್ರೆ 1979ರಲ್ಲಿ ಇರಾನ್ನಲ್ಲಿ ಇಸ್ಲಾಮಿಕ್ ಕ್ರಾಂತಿ ನಡೆಯಿತು. ಅದರಿಂದಾಗಿ ಪೆಹಲ್ವಿ ಅಧಿಕಾರವನ್ನ ಬಿಟ್ಟು ಓಡಿ ಹೋದ್ರು, ಅವರನ್ನ ಅಧಿಕಾರದಿಂದ ಕೆಳಗಿಳಿಸಲಾಯಿತು.
ಅದಾದ್ಮೇಲೆ ಇರಾನ್ನಲ್ಲಿ ಇಸ್ಲಾಮಿಕ್ ಪ್ರಭುತ್ವ ಬಂತು. ಆಗ ಇರಾನ್ನ ಪ್ರಧಾನಿಯಾಗಿದ್ದೆ ಖೊಮೇನಿ. ಈ ಆಯತುಲ್ಲಾ ಖೊಮೇನಿ ಆಡಳಿತ ಇರಾನ್ನಲ್ಲಿ ಬಂದ ಮೇಲೆ ಅವ್ರು ಏನ್ ಮಾಡಿದ್ರು? ಇಸ್ರೇಲ್ ಮತ್ತು ಅಮೆರಿಕದ ವಿರುದ್ಧ ನಿಂತರು. ಇದರಿಂದ ಭಾರತಕ್ಕೆ ಒಂದ್ ರೀತಿ ಒಳ್ಳೇದೇ ಆಯ್ತು. ಖೊಮೇನಿ ಆಡಳಿತ ಬಂದ ಮೇಲೆ ಏನಾಯ್ತು? ಇರಾನ್, ಅಮೆರಿಕ ಮತ್ತು ಪಾಕಿಸ್ತಾನ ಸೇರ್ಕೊಂಡು ಮಾಡಿದ್ದಂತಹ ಒಂದು ಮೈತ್ರಿಯೇ ಮುರಿದು ಬಿತ್ತು. ಆಗ ಏನಾಯ್ತು? ಇರಾನ್ ಪಾಕಿಸ್ತಾನದಿಂದ ದೂರ ಆಗುವುದಕ್ಕೆ ಪ್ರಾರಂಭ ಆಯಿತು. ಇದರಿಂದ ಭಾರತಕ್ಕೆ ಒಂದ್ ರೀತಿ ಲಾಭ ಆಯಿತು. ಈಗ ಇರಾನ್ ಸರ್ಕಾರದ ಜೊತೆಗೆ ಭಾರತಕ್ಕೆ ಎಷ್ಟೇ ವೈಮನಸ್ಸಿದ್ರೂ ಕೂಡ ಆರ್ಥಿಕವಾಗಿ ಇರಾನ್ನಿಂದ ಭಾರತಕ್ಕೆ ಲಾಭ ಇದ್ದೇ ಇದೆ. ಪಾಕಿಸ್ತಾನವನ್ನ ಸೈಡಿಗೆ ತಳ್ಳಿ ಅಫ್ಘಾನಿಸ್ತಾನ ಮತ್ತು ರಷ್ಯಾ ಜೊತೆಗೆ ಉತ್ತಮ ವ್ಯಾಪಾರ ಸಂಬಂಧವನ್ನ ಬೆಳೆಸಬೇಕು, ಮುಂದುವರಿಸಬೇಕು ಅಂತ ಹೇಳಿದ್ರೆ ಇರಾನ್ನ ಸಹಕಾರ ಭಾರತಕ್ಕೆ ಬೇಕೇ ಬೇಕು. ಇರಾನ್ನಿಂದ ನಮಗೆ ಆರ್ಥಿಕ ಲಾಭ ಇದೆ ಅಂತ ಹೇಳಿದ್ದೆ. ಅದೇನು ಅಂತ ಹೇಳಿದ್ರೆ, ಇರಾನ್ ಡಾಲರ್ ಬದಲಿಗೆ ರೂಪಾಯಿಯಲ್ಲೇ ವ್ಯಾಪಾರ ಮಾಡ್ಕೊಳ್ಳೋದಕ್ಕೆ ಇರಾನ್ ಒಪ್ಕೊಂಡಿದೆ. ಇದೊಂದು ರೀತಿ ಭಾರತಕ್ಕೆ ಬಲ. ಭಾರತ ಚೆಹಬಾರ್ ಬಂದರನ್ನ ನಿರ್ಮಾಣ ಮಾಡಿತ್ತು. ಇದಕ್ಕೆ ದುಡ್ಡು ಹಾಕಿದ್ದು ಭಾರತ. ಯಾವಾಗ ನಿರ್ಮಾಣ ಮಾಡಿದ್ದು? ಅದು ಖೊಮೇನಿ ಆಡಳಿತ ಇದ್ದಾಗ್ಲೇ. ಸೊ ಯುರೋಪ್ನ ಜೊತೆಗೆ ವ್ಯಾಪಾರ ಒಪ್ಪಂದವನ್ನ ಮಾಡ್ಕೊಳ್ಳೋದಕ್ಕೆ ಈ ಬಂದರು ಪ್ರಮುಖ ಆಗಿತ್ತು. ಒಂದು ವೇಳೆ ಇಲ್ಲಿ ಖಮೇನಿ ಆಡಳಿತ ಇವಾಗ ಹೋಗಿ ಅದೇ ಪೆಹಲ್ವಿ ಆಡಳಿತ ಬಂದ್ರೆ ಈ ರೀತಿ ವ್ಯಾಪಾರ ಮಾಡೋದಕ್ಕೆ ಭಾರತಕ್ಕೆ ತುಂಬಾ ಕಷ್ಟ ಆಗುತ್ತೆ. ಭಾರತದ ಆರ್ಥಿಕತೆಯ ಮೇಲೆ ಇದು ಬಹಳ ದೊಡ್ಡ ಪೆಟ್ಟನ್ನ ನೀಡುತ್ತೆ. ಈಗಿರುವಂತಹ ಈ ಖಮೇನಿ ಆಡಳಿತ ಇದೆ ಅಲ್ಲ, ಇದು ಭಾರತಕ್ಕೆ ಸಂಪೂರ್ಣ ಮಿತ್ರ ರಾಷ್ಟ್ರ ಏನಲ್ಲ, ಕೇವಲ ಒಂದು ಆರ್ಥಿಕವಾಗಿ ನಮಗೆ ಬಲ ಸಿಗುತ್ತೆ ಅಂತ ಮಾತ್ರ. ಇದೇ ಇರಾನ್ ಅಂದ್ರೆ ಖಮೇನಿ ಆಡಳಿತ ಕಾಶ್ಮೀರದ ವಿಚಾರದಲ್ಲಿ ಆರ್ಟಿಕಲ್ 370 ರದ್ದಾದಂತಹ ಸಮಯದಲ್ಲಿ ಭಾರತದ ವಿರುದ್ಧ ವಿನಾಕಾರಣ ಮೂಗು ತುರಿಸ್ಕೊಂಡು ಬಂದಿತ್ತು. ಭಾರತದ ಕಾನೂನಿನ ವಿರುದ್ಧ ಇದು ಬಾಯಿಗೆ ಬಂದಂತೆ ಹೇಳಿಕೆಗಳನ್ನ ನೀಡಿತ್ತು. ದೆಹಲಿಯಲ್ಲಿರುವಂತಹ ಇಸ್ರೇಲ್ ರಾಜತಾಂತ್ರಿಕರ ಮೇಲೆ ನಡೆದಂತಹ ದಾಳಿಯ ಸಮಯದಲ್ಲೂ ಕೂಡ ಇದರಲ್ಲಿ ಇರಾನ್ನ ಕೈವಾಡ ಇತ್ತು ಅನ್ನುವಂತಹ ವರದಿಗಳು ಇವೆ. ಅಂದ್ರೆ ಇಲ್ಲಿ ಇರಾನ್ ಏನ್ ಮಾಡ್ತಿದೆ ಅಂದ್ರೆ ಧರ್ಮದ ಹೆಸರಿನಲ್ಲಿ ಭಾರತದ ಆಂತರಿಕ ಶಾಂತಿಗೆ ಭಂಗ ತರುವಂತಹ ಎಲ್ಲಾ ಪ್ರಯತ್ನಗಳನ್ನ ನಡೆಸ್ಕೊಂಡು ಬಂದಿದೆ. ಸೊ ಈ ಎಲ್ಲಾ ವಿಚಾರಗಳನ್ನ ನೋಡಿದ್ರೆ ಪೆಹಲ್ವಿ ಏನಾದ್ರೂ ಅಧಿಕಾರಕ್ಕೆ ಬಂದ್ರೆ ಅದು ಅಮೆರಿಕದ ಕೈಗೊಂಬೆ ಆಗಿದೆ. ಇದರಿಂದಾಗಿ ಭಾರತಕ್ಕೆ ಆಗುವಂತಹ ಲಾಭಕ್ಕಿಂತ ನಷ್ಟಗಳೇ ಹೆಚ್ಚು. ಅದೇ ಖಮೇನಿ ಆಡಳಿತ ಏನಾದ್ರೂ ಇದ್ರೆ ಭಾರತಕ್ಕೆ ಅದರಿಂದ ಆರ್ಥಿಕ ಲಾಭ ಅನ್ನುವಂಥದ್ದು ಆಗೇ ಆಗುತ್ತೆ. ಸೊ ಈಗ ಇರಾನ್ನಲ್ಲಿ ಯಾರದೇ ಆಡಳಿತ ಬರಲಿ, ಅದು ಭಾರತದ ವಿಚಾರದಲ್ಲಿ ಹಸ್ತಕ್ಷೇಪ ಮಾಡದೇ ಇರುವ ಹಾಗೆ ನೋಡಿಕೊಳ್ಳುವಂಥ ಎಲ್ಲ ತಾಕತ್ತು, ಎಲ್ಲ ಬಲ ಭಾರತದ ಡಿಪ್ಲೊಮೆಸಿಗೆ ಇದ್ದೇ ಇದೆ. ಹಾಗಾಗಿ ಇರಾನ್ನಲ್ಲಿ ಯಾವ ಸರ್ಕಾರ ಇರಬೇಕು ಅನ್ನೋದಕ್ಕಿಂತ ಭಾರತದ ಹಿತಾಸಕ್ತಿ ಏನು ಅನ್ನೋದು ಮುಖ್ಯ.